ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿಯ ಭಾವನೆ ಏನುಂಟು ಅನ್ನೋದನ್ನು ನೋಡುವ. ಪ್ರಾರ್ಥನೆಯನ್ನು ಮಾಡಿ, ಅವರನ್ನು ನೆನಪು ಮಾಡಿಕೊಂಡು ಮೂರು ಸಲ ಅವರ ಹೆಸರನ್ನು ಹೇಳಿ. ಇಲ್ಲಿ ಆ ವ್ಯಕ್ತಿ ನಿಮ್ಮ ಕಡೆ ಬರಬೇಕು ಅಂದರೆ, ಇಲ್ಲಿ ತುಂಬ ಇತ್ತೀಚಿನ ದಿನದಲ್ಲಿ ಅವರು ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ತುಂಬ ಪೊಸೆಸಿವ್ ಆಗಿದ್ದಾರೆ. ನಿಮ್ಮನ್ನು ಬಿಟ್ಟು ಕೊಡಲಿಕ್ಕೆ ಅವರು ರೆಡಿ ಇಲ್ಲ. ಇಲ್ಲಿ ಕೆಲವರು ಮಾತನಾಡ್ತಾ ಇಲ್ಲ, ಮಾತುಕತೆ ಇಲ್ಲ, ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ. ಆದ್ರೂ ಮನಸ್ಸಿನಲ್ಲಿ ತುಂಬ ಕಸಿವಿಸಿ ಆಗ್ತಾ ಉಂಟು ಅವರಿಗೆ. ನಿಮ್ಮನ್ನು ಬಿಟ್ಟು ಇರಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಆ ವ್ಯಕ್ತಿ ಇವಾಗ ಅವರನ್ನು ಅವರು ಕಂಟ್ರೋಲ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅಂದರೆ ನಿಮ್ಮ ಜೊತೆ ಮಾತನಾಡದೆ ಅಥವಾ ನೀವೇನು ಮಾಡ್ತಾ ಇದ್ದೀರಾ ಅದರ ಬಗ್ಗೆ ತಿಳ್ಕೊಳ್ಳದೆ ಎಲ್ಲೋ ಒಂದು ಕಡೆ ಫೋನ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಇಲ್ಲಿ ಕೆಲವು ನಂಬರ್ ಬ್ಲಾಕ್ ಉಂಟು ನೋಡಿ. ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಅಂದರೆ ಅವರು ಬ್ಲಾಕ್ ಮಾಡಿದ್ದಾರೆ ಅಂತ ನೀವು ಸಿಟ್ಟಿನಲ್ಲಿ, ಕೆಲವೊಂದು ಸಲ ಪ್ರೀತಿಯಲ್ಲಿ ಇದು ಕೂಡ ಇರುತ್ತಲ್ಲ, ಸೊ ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಖಂಡಿತವಾಗಿ ಒಂದು ಕಾಲ್ ಮೆಸೇಜಸ್ ಬರುವಂಥದ್ದೊಂದು ಸಾಧ್ಯತೆ ಉಂಟು. ಏನೇ ಒಂದು ಹೊಸ ಆರಂಭ ಅನ್ನೋದು ನಿಮ್ಮ ಸಂಬಂಧದಲ್ಲಿ. ಸಮಯ ಚೇಂಜ್ ಆಗ್ತಾ ಉಂಟು ಇಲ್ಲಿ. ಹಾಗಾಗಿ ಒಂದು ಹೊಸ ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ ಇಲ್ಲಿ. ಇಲ್ಲಿ ಮತ್ತೆ ಅವರಿಗೆ ಯಾವುದೇ ಒಂದು ರೀತಿ ಮನಸ್ಸಿಗೆ ನೋವಾಗುವ ಥರ ಮಾತನಾಡಬೇಡಿ ರಿಟರ್ನ್ ಬಂದಾಗ. ಅಂದರೆ ಒಂದು ಒಳ್ಳೆಯ ಟೈಮ್ ಬರುತ್ತೆ ನಿಮಗೆ. ಸೊ ಪ್ರೀತಿಯಲ್ಲಿ ಸೊ ಹಳೆಯ ಕೆಲವೊಂದು ಘಟನೆಗಳಿರ್ಬೋದು, ನೋವು ಇರ್ಬೋದು, ಅದನ್ನು ರಿಲೀಸ್ ಮಾಡಬೇಕಾಗುತ್ತೆ. ಸೊ ಅವ್ರು ನಿಮಗೆ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ. ಇಲ್ಲಿ ಕೆಲವರು ತುಂಬ ಅಪಮಾನ ಮಾಡಿದ್ದಾರೆ, ನಿಮಗೆ ಅವಮಾನ ಮಾಡಿದ್ದಾರೆ, ಬೇರೆಯವರ ಮಾತುಗಳನ್ನು ಆಡಿದ್ದಾರೆ, ಹೌದಾ ಅಲ್ವಾ ಹೇಳಿ? ತುಂಬ ಮನಸ್ಸಿಗೆ ನೋವು ಕೊಟ್ಟು ಹೋಗಿದ್ದಾರೆ. ನೀವು ಪದೇ ಪದೇ ನೋವು ಅನುಭವಿಸ್ತೀರಾ, ಕಣ್ಣೀರು ಹಾಕ್ತೀರಾ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಎರಡು ಎನರ್ಜಿ ಕಾಣ್ತಾ ಉಂಟು ಇಲ್ಲಿ. ಹಾಗಾಗಿ ಇಲ್ಲಿ ತುಂಬ ನೋವುಂಟು, ದುಃಖ ಉಂಟು, ಕಣ್ಣೀರುಂಟು ನಿಮ್ಮ ಲೈಫಲ್ಲಿ. ಸೊ ಅವರು ಕೂಡ ಏನೇ ಕಮಿಟ್ಮೆಂಟ್ ಕೊಡಬೇಕು ಅಂತ ಇದ್ದಾರೆ, ರಿಟರ್ನ್ ಬರ್ತಾರೆ ಇಲ್ಲಿ. ಸೊ ಸಪ್ರೇಷನ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ನಂಬರ್ ಬ್ಲಾಕ್ ಮಾಡಿದ್ರು ಒಂದು ಚೇಂಜಸ್ ಅನ್ನೋದು ಬರುತ್ತೆ. ನೀವು ಪ್ರೀತಿ ಮಾಡಿದ ಥರ ಯಾರು ಕೂಡ ಅವರನ್ನು ಇಷ್ಟಪಡಲಿಕ್ಕೆ ಸಾಧ್ಯ ಇಲ್ಲ, ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕೇರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಲ ಅತಿಯಾದ ಪ್ರೀತಿ ಇರ್ಬೋದು, ಅತಿಯಾದ ಕಾಳಜಿ ಇರ್ಬೋದು, ಅವರಿಗೆ ಉಸಿರು ಕಟ್ಟಿಸಿದ ಥರ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಅದು ಬಂದುಬಿಟ್ಟು ಅವರ ಸ್ವಭಾವದಲ್ಲಿರ್ಬೋದು ಅಥವಾ ಈ ರಾಶಿ ಚಕ್ರಗಳು ಕೂಡ ಕೆಲವೊಂದು ಸಲ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನೀವು ಒಂದು ಪ್ರೀತಿ ಮಾಡಿದಾಗ ಬ್ಯಾಲೆನ್ಸಲ್ಲಿ ತಗೊಂಡೋಗ್ಬೇಕು. ಇವಾಗ ಅವರ ರಿಟರ್ನ್ ಬಂದರೆ ಅವ್ರ ಜೊತೆ ಅತಿಯಾಗಿ ಮಾತನಾಡೋದು, ಅತಿಯಾಗಿ ಏನು ಕಾಳಜಿ ತೋರಿಸೋದು, ಪ್ರೀತಿ ತೋರಿಸೋದು ಮಾಡಿ, ಆದರೆ ಓವರ್ ಬೇಡ, ಅತಿಯಾಗಿ ಬೇಡ ಇಲ್ಲಿ. ಅಂದರೆ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ ಇಲ್ಲಿ. ನೀವೇ ಕಾಲ್ ಮಾಡೋದು, ನೀವೇ ಮಾತನಾಡಿ, ಇಲ್ಲ ಅವರಿಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ಅವರು ಮಾಡಲಿ ಕಾಲು, ಅವರು ನಿಮ್ಮನ್ನು ವಿಚಾರಿಸಲಿ, ಊಟ ಆಯಿತಾ, ಟೀ ಆಯಿತಾ, good morning, good night, good evening, so ಎಲ್ಲನೂ ವಿಚಾರಿಸಲಿ.
ನೀವು ಎಷ್ಟು ಬೇಕೋ ಅಷ್ಟೇ ಇರಿ. ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಇಲ್ಲ. ಸೊ ಅದೊಂದು ಮೇನ್ ಪ್ರಾಬ್ಲಮ್ ಆಗುತ್ತೆ. ಏನಾಗಿದೆ ಅಂದರೆ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳ್ತಾ ಇದ್ದೇನೆ. ಒಂದೇ ಕಾಲ ಅಂದರೆ ಒಂದೇ ಸೈಡಿನಿಂದ ಎನರ್ಜಿ ಕಡೆಯಿಂದ ಹೋದಾಗ ಸೊ ಅಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅವರಿಗೂ ನೆನಪಾಗಬೇಕು ನಿಮ್ಮ ಪ್ರೀತಿ. ಸೊ ಇವಾಗ ನೋಡಿ, ಸ್ವಲ್ಪ ಅವರಿಗೂ ನಿಮ್ಮ ಬಗ್ಗೆ ಆಲೋಚನೆ ಬರ್ತಾ ಉಂಟು, ನಮ್ಮ ಹುಡುಗಿ, ನಮ್ಮ ಹುಡುಗ. ಸೊ ಆ ಥರ ಮನಸ್ಸಿಗೆ ಬರಬೇಕು. ಅತಿಯಾಗಿ ಪ್ರೀತಿ ಇರಲಿ, ಅದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ, ಅತಿಯಾಗಿ ತೋರಿಸಲಿಕ್ಕೆ ಹೋಗಬೇಡಿ. ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ನೋವಿನ ದಿನಗಳು ಎಂಡಿಂಗ್ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಕೆಟ್ಟದ್ದಾಗಿದ್ರೂ, ಮನಸ್ತಾಪಗಳಾಗಿದ್ರೂ ದೂರ ಆಗುತ್ತೆ. ಸೊ ಯಾವುದನ್ನು ಕೂಡ ಮನಸ್ಸಿಗೆ ಅತಿಯಾಗಿ ಅಂದರೆ ತಪ್ಪಲಿಕ್ಕೆ ಹೋಗಬೇಡಿ. ಅವರು ಏನೋ ನೋವು ಕೊಟ್ಟಿದ್ದಾರೆ ಅದನ್ನೆಲ್ಲ, ಅಂದರೆ ನಿಮ್ಮ ಹುಡುಗ ನಿಮಗೆ ನೋವು ಮಾಡಿದ್ದು, ನಿಮ್ಮ ಹುಡುಗಿ ನಿಮಗೆ ನೋವು ಮಾಡಿದ್ದು, ಒಂದು ಕ್ಷಮೆ ಕೊಟ್ಬಿಡಿ. ಬೇಕಂತ ಯಾವುದು ಕೂಡ ಆಗಿಲ್ಲ ಅಲ್ವಾ? ಸೊ ಅವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ಅತಿಯಾಗಿ ಪ್ರೀತಿ ಮಾಡ್ತಾಯಿದ್ರು. ಅವರು ಕೂಡ ನಿಮ್ಮನ್ನು ತುಂಬ ಕೇರ್ ಮಾಡ್ತಾಯಿದ್ರು. ತುಂಬ ಒಂದು ಒಳ್ಳೆಯ ವ್ಯಕ್ತಿ, ವ್ಯಕ್ತಿತ್ವ. ಸೊ ಇಲ್ಲಿ ಅದರಲ್ಲಿ ಎರಡು ಮಾತಿಲ್ಲ, ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ. ಬಟ್ ಕೆಲವೊಂದು ಸಲ ಅವರ ಪರಿಸ್ಥಿತಿ, ಒತ್ತಡ ಅವರ ಬಾಯಲ್ಲಿ ಏನೇನೋ ಮಾತುಗಳನ್ನು ಆಡಿಸ್ಬಿಡುತ್ತೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇರೋದು ಒಂದು ಲೈಫು. ಸೊ ಅಲ್ಲಿ ಕೆಲವೊಂದು ನೋವಿರುತ್ತೆ, ದುಃಖ ಇರುತ್ತೆ. ಎಲ್ಲವನ್ನು ನಾವು ಈ ರಿಲೇಷನ್ಶಿಪ್ಪಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ನಮಗೂ ನಮ್ಮ ಪ್ರೀತಿಗೊಂದು ವ್ಯಾಲ್ಯೂ ಅನ್ನೋದಿರುತ್ತೆ. ಹಾಗಾಗಿ ಏನೇ ಒಂದು ವಿಷಯಕ್ಕೂ ನೀವು ಅತಿಯಾಗಿ ಆಲೋಚನೆ ಮಾಡಬೇಡಿ. ಖಂಡಿತವಾಗಿ ಒಂದು ನಿಮ್ಮ ಪ್ರೀತಿಯಲ್ಲಿ ಚೇಂಜಸ್ಸನ್ನು ಬರುತ್ತೆ, ಅದು ಪಾಸಿಟಿವ್ ಲೆವೆಲಲ್ಲಿ ಬರುತ್ತೆ. ನಿಮಗೆ ಖುಷಿಯ ದಿನಗಳು ನಿಮ್ಮ ಪ್ರೀತಿಯದ್ದು ಸಿಗುತ್ತೆ ನಿಮಗೆ. ಪಾಸಿಟಿವ್ ಆಗಿರಿ, ಧೈರ್ಯವಾಗಿರಿ, ನೆಗೆಟಿವ್ ಆಲೋಚನೆಯನ್ನು ಮಾಡಬೇಡಿ. ಆದಷ್ಟು ಪಾಸಿಟಿವ್ ಮೈಂಡ್ಸೆಟ್ನಿಂದ ಇರಿ. ಮತ್ತು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್, ಪ್ರೀತಿಯ ರಿಲೇಟೆಡ್. ಸೊ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಸೊ ಜಾಸ್ತಿ ಜನರಿಗೆ ಈ ವಿಡಿಯೋ ರೀಚ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ಯಾರಾದರೂ thanks button ಮಾಡಲಿಕ್ಕಿದ್ರೆ thanks button ಮಾಡ್ಬೋದು. ಸೊ thanks ಅನ್ನೋದು, ಸೊ ಇದು ಬಂದುಬಿಟ್ಟು 40 ರುಪೀಸ್, 100 ರುಪೀಸ್. ಸೊ ಏನು ವೀಡಿಯೋ ಅಂದರೆ ನಿಮ್ಗೆ ಯಾರಾದಾದ್ರು ವೀಡಿಯೋ, ನನ್ನಂತ ಇಲ್ಲ, ಸೊ ಯಾರಾದಾದ್ರು ವೀಡಿಯೋ ಇಷ್ಟ ಆಯಿತು, ಸೊ ಅವರಿಗೆ ನೀವು thanks ಅಂತ ಮಾಡ್ಬೋದು. ಮತ್ತು ಹಾಗೆಯೇ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಥವಾ ಏನಾದರೂ ಗೈಡ್ಲೈನ್ಸ್ ಬೇಕು, ನೀವು ಜಾಯಿನ್ ಬಟನ್ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು. ಸೊ ನೀವು ಚಾನಲ್ಗೆ ಮೆಂಬರ್ ಆಗಬಹುದು. ಅಲ್ಲಿ ನಾನು ನಿಮಗೆ ಪರ್ಸನಲ್ ಆಗಿ ಗೈಡ್ಲೈನ್ಸ್ ಕೊಡ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಜಪ ಮಾಡಿ ನಿಮಗೆ ಹಾಕ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ನಾನೇ ಮಾಡ್ತೇನೆ. ಕೆಲವೊಂದು ತಂತ್ರಗಳನ್ನು ನೀವು ಯಾವುದು ಮಾಡಬೇಕು ಅದನ್ನು ನಾನು ನಿಮಗೆ ಹೇಳ್ತೇನೆ. ನಾನು ನಿಮ್ಮ ಪರವಾಗಿ ಕೆಲವೊಂದು ತಂತ್ರಗಳನ್ನು ಕೂಡ ಮಾಡ್ತೀನಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿಕ್ಕೆ ಇರ್ಬೋದು, ನಿಮ್ಮ ಜಾಬ್ಗೆ ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗ್ತಾ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಿಮಗೆ ಏನು ಮಾರ್ಗದರ್ಶನ ಬೇಕು, ನಿಮಗೆ ಏನು ಆ ಪ್ರಾಬ್ಲಮಿಂದ, ಆ ಸಮಸ್ಯೆಯಿಂದ ಹೊರ ಬರಬೇಕು, ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಅಲ್ಲಿ ಮೂರು ಲೆವೆಲ್ ಉಂಟು: ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ. ಸೊ ನಿಮಗೆ ಯಾವ್ದು ಬೇಕು, ಸೊ ಅದನ್ನು ನೀವು ಜಾಯಿನ್ ಆಗ್ಬೋದು. ಸೊ ಅಂದರೆ ನಿಮಗೆ ವೈಯಕ್ತಿಕವಾಗಿ ಏನು ಸಮಸ್ಯೆ ಉಂಟು, ಸೊ ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರ, ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೈಡ್ ಆಗಿರುತ್ತೆ. ಹಾಗಾಗಿ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ನೋವು ಇದ್ರೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಈ ವಿಡಿಯೋ ಜಾಸ್ತಿ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.